ಏ ಮಾವ, ಬ್ಯಾರೆ ಓಣ ಗಣಪತಿ ಪಟ್ಟೆ ತಗೋತಾರ, ನಾವ್ ಎತ್ತಮ್ಮ ಬೇಡ ಹೇಳು.
ಇಷ್ಟು ಜಲ್ದಿ ತಕೊಂತ ಬಿಟ್ರ?
ಎತ್ತಕತ್ತಾರ.
ಆಯ್ತು, ಈ ಸತಿ ದೊಡ್ಡ ಗಣಪತಿನ ತರ್ಸಮ್ಮ. ಹುಡ್ರ ಫೋನ್ ಹಚ್ಚಿ ಬಿಡಮ್ ತೋ. ಇವತ್ತು ಆಯ್ತು ಗಣಪತಿ ಮೀಟಿಂಗ್ ಮಾಡಿ ಎಷ್ಟ್ ಇವತ್ತೆಲ್ಲ ಪಟ್ಟಿ ಹತ್ತಕ್ ಶುರು ಮಾಡ್ಬಿಡಮ್ ನಾವ್ ಇವತ್ತ.
ಎತ್ತಿ ಬಿಡಮ್.
ಅಡಿ ಎಲ್ಲರಿಗೂ ಹಚ್ಚಿ ಬಿಡ್ತೀನಿ. ಎಲ್ಲಿದ್ಲೇ ಲಂಗ? ಏ ಅದ ಬ್ಯಾರೆ ಓಣಾಗ ಗಣಪತಿ ಪಟ್ಟಿ ಎತ್ತಕತ್ತಾರಂತ, ನಮ್ಮ ಓಣಾಗ ಎತ್ತಂಬ್ರಿ ಇವತ್ತ. ಇಲ್ಲಿ ಮೀಟಿಂಗ್ ಮಾಡಕತ್ತೀವಿ, ಬಾ ನಮ್ ಶೆಡ್ಡಿಗೆ ಬಾ.
ಹೌದಾ? ಬಂದೆ ಇರ್ಲಿ, ಎತ್ತಕೊಂತ ನಾನು ಬರಕೊಂತ ನೀರ್. ಹಾಂ, ಬಂದೆ ಬಂದೆ.
ಜಲ್ದಿ ಬಾ, ಜಲ್ದಿ ಬಾ. ಎಲ್ಲಿದ್ ಪಾ ಕುರಿ?
ಹೇಳಿ.
ಎಲೆ ಅವನ ಅವನ ಬ್ಯಾರೆ ಓಣಾಗ ಪಟ್ಟಿ ಎತ್ತಕತ್ತಾರಂತ ಒಯ್ಕಂತ, ನಮ್ಮ ಓಣ್ಯಾಗ ಗಣಪತಿ ಕುಂದ್ರಸಮ ಬೇಡ.
ಹೌದಾ? ತಡ್ಲಿ, ಸಂಡಸಕ್ ಬನ್ನಿ, ಬರ್ತಡಿ ಅತ್ತ.
ಹೇ ಬಾ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಬಾ, ಸ್ವಲ್ಪ ಜಲ್ದಿ ಬಾ.
ಸರಿ ಸರಿ, ಬಂದೆ ಸರಿ ಬಂದೆ.
ಹಾ.
ಎಲ್ಲಿಂದ? ಹೌದಾ? ಅಲ್ಲಿ ನಮ್ಮ ಶೆಡ್ಡಿ ಬಾ, ನಮ್ಮ ಶೆಡ್ಡಿ.
ಬಾಲೆ, ಎಷ್ಟೊತ್ತ ಅವನವನು?
ಇಲ್ಲ ಅಣ್ಣ, ಇಲ್ಲೇ ಇದ್ದೆ.
ಆಯ್ತು, ಈಗ ಹೋಗಿ ಅಲ್ಲಿ ಎಲ್ಲಾರು ಕುಂತ ಕೇಸಿಂದ ಮಾಡಿಬಿಡ ಅವ್ನ ಮೀಟಿಂಗ್.
ಸರಿ.
ಅವ ಇನ್ನೂ ಬರವಲ್ಲ ನೋಡ, ನಾವು ಕುರಿ ಅಂತ ಇನ್ನೂ ಬರವಲ್ಲ ಅವನು ಅವನು. ಬಾಲೆ, ಎಷ್ಟೊತ್ತು ಬರಕಾಲ ಹಂಗ್ ಜಲ್ದಿ.
ನೀನ್ ಏನೋ
ಜಲ್ದಿ ಅಲ್ಲಿ ಎಲ್ಲರೂ ಎಲ್ಲರೂ
ಬಾಲೆ, ಓಣ್ಯಾಗ ಇರ್ತದೆ ಅವನವನ.
ಆರಾಗಿರ ಹಾಕಮ್ಮ, ನಿಮ್ಗ ಶಾಲ್ ಸನ್ಮಾನ ಮಾಡಮ್ಮ. ಈ ಸಾತಿ ಓಣ್ಯಾಗ ಅದ್ದೂರಿ ಮಾಡ್ಬೇಕು ಈಗ. ಬರಪ್ಪ ನೀವು. ಗಾಡಿ ಹಚ್ಚಿ ಬರಕ್ ಹೋಯ್ದೆ, ಅದಕ್ಕೆ ಲೇಟ್ ಆಯ್ತು. ಅಲ್ಲ, ನೀವು ಇಷ್ಟು ಲೇಟ್ ಮಾಡಿದ್ರೆ ನೋಡ, ಆಯ್ತು, ಎಲ್ಲರೂ ಪಟ್ಟಿ ತಕತ್ತಾರ. ನಡ್ರಿ ಅತ್ತ ನಡ್ರಿ.
ಕುಂದ್ರ ಕುಂದ್ರ.
ಕೂಡ್ ಬಾಣ.
ಹೆಂಗ್ ಮಾಡಮರಪ್ಪ ಅಂತಂದ್ರ ಹಿಂಗ.
ಏ ಯಾರಲ್ಲ ನೀವು? ಎಲ್ಲಿಂದ ಬಂದಿರಲೋ? ನಾವು ಕುಡುಕ್ ನಾಟುಗಳ.
ಏ ಇಲ್ರಿ ಅಕ್ಕ, ಅದ ನಮ್ಮ ಓಣ ಗಣಪತಿ ಕುಂದ್ರಸಕೈತಲ್ಲ, ಅದಕ್ಕ ಮೀಟಿಂಗ್ ಮಾಡಕತ್ತೀವ್ರಿ.
ಆ ಮೀಟಿಂಗ್ ನಮ್ಮನೆ ಮುಂದೆಲ್ಲ ಅದಲ್ಲ, ಹೋರ್ಲೆ ನಿಮ್ ಬಾಯಾಗ ಚಿಟ್ಟು.
ಏ ಒಂದ್ ಮೀಟಿಂಗ್ ಮಾಡಿ ಆ ಕಡೆ ಹೋಗ್ತೀವ್ರಿ.
ಏ ಹೋರ್ ಹೋರ್ರಿ, ಬಾಯ್ ಬರೇ ಬೀರ್ ಬಾಟ್ಲ್ ಹೋಗ್ಕಂಡ.
ಇಲ್ರಿ, ನಾವೇನ್ ಕುಡಿಯ ಗಿಡದ ಏನ್ ಇಲ್ರಿ, ನಾವು ಆಯ್ತು ಹೋಗ್ತೀವ್ರಿ.
ನಡ್ರಿ, ಹತ್ತ್ ನಡ್ರಿ, ಹತ್ತ್ ನಡ್ರಿ.
ಮಾತಾಡ್ತಲ್ಲ, ಏನ್ ಜಾಗ ತಗೊಂಡ್ ಹೋದ್ವಿ ಏನ? ಯಾಕಂತ ಬರೋದಿರ್ತೀರಿ? ಏನ್ ಕಾಳಾರ್ ಜಾಗ ಇದು? ನಿಂದೊಂದ್ ಜಾಗ ನೋಡಕ್ ಬಂದೀವಿ ನಡಿ.
ಬರ್ರಿ ಬರ್ರಿ.
ಏನ್ ಜಾಗ ತಂದ್ರಿ? ಏನ್ ಕಳ ಬೀಳ್ ಮಾಡಕ್ ಬಂದ್ರಿ ನಾನು?
ಹಾ, ಕಳ ಮಾಡಕ ಬಂದೀವಿ, ಕಳ ಮಾಡಕ. ಯಾರ್ ಯಾರ್ ಇರ್ಲಾರ್ ಜಾಗ ಅದ್ ನೋಡು.
ಏ
ಮತ್ತೆ ಬರಬರಿ ಗಜಮ ಹಾಕಿದಂಗ ಹಾಕಿಲ್ ತೋ ಈಕಿಗೆ. ನಡ್ರಿ, ಅಲ್ಲಿ ಹೋಗ್ ನಡ್ರಿ.
ಬರ್ರಿ ಬರ್ರಿ.
ಏನಪ್ಪ, ಯಾಕೆ ಎಂತೆಂತ ಮಾತಾಡ್ತೀರ?
ಎಂತ ಪರಿ ಮಾಡ್ತಾರ?
ಗಜಮ ಬಿದ್ದಿಲ್ಲ ಆಯ್ ಗಜಮ.
ಏನ್ ಸಾಯಂಗದ? ಬಾಲೆ ಬಾಲೆ. ಏನ್ ಸಾಯ್ತು? ಕಳ್ ಮಾಡಕ್ ಬಂದ್ರಿ, ನಾನು ಮನೆ ಕಳ್ ಮಾಡಕ್ ಬಂದ್ರಿ, ಹಾಳಾಗಿ ಹೋಗ್ರಿ.
ಮುದುಕಿ ಒಟ್ಟ ಒಟ್ಟ ಅನ್ನಕೈತು ಇಲ್ಲಿ ಯಾರ
ಬಾಯ ಬೊಂಬಾಯ ಅದು ಮುದುಕಿದ.
ಕೊಡ್ರಿ ಕೊಡ್ರಿ.
ಅಲ್ಲಪ್ಪ, ಈಗ ಹೋದ ವರ್ಷ ಹೆಂಗಾಯ್ತಪ್ಪ ಅಂತಂದ್ರಣ, ಈಗ ಪಠ್ಯ ತಕ ಓಮಂತ ಎಲ್ಲ ಪಠ್ಯ ತಮ್ಮ ಅಂತ ಹೇಳಿವಿಲ್ಲ, ಅವೇನ್ ಮಾಡಿಬಿಟ್ಟನ ಅವನೇ ಫಸ್ಟ್ ಹೇಳಣ ಗಣಪತಿ ಕುಂದ್ರಸಮ ಅಂತಂದು. ಒಂದು ಇಲ್ಲಿ ಹೋಗಿ ಬರ್ತನ ಊರಿಗೆ ಅಂತಂದು ಒಂದ್ ವಾರ ಹೋಗ್ಯಾನ ಅವ್ರ ಅತ್ತೆರ ಊರಿಗೆ. ಏನ ಅತ್ತಿ ಮಗಳಿಗೆ ಮದ್ವೆ ಮಾಡ್ಕ್ಯಾಕೋ ಅಂದ, ಅತ್ತಿಗೆ ಮದ್ವೆ ಮಾಡ್ಕ್ಯಾಕೋ ಏನೋ ಗೊತ್ತಾಗೋತ್ ನಮಗ.
ಆರಾಮ್ ಇದ್ದಿದ್ದಿಲ್ಲ ಹೋಗಿ ನೀ ಸಾಲಿ ಅತ್ತಮ್ಮ.
ಸುಳ್ಳು ಸುಳ್ಳು ಯಾಕೆ ಹೋಗಿದ್ವಿ ಒಂದ್ ವಾರ ಗಂಟೆ.
ಈಗ ಇರ್ಲಿ, ಈಗ ಆದದ್ದು ಆಗ್ಯದಲ್ಲ, ಈಗ ಏನ್ ಕಲ್ತ್ವಲ್ಲ ಮೀಟಿಂಗ್ ಕಲ್ತದ್ದು ಎಲ್ಲಾರು ಸೇರಿಗೇಸಿ ಕೈಗೂಡಿಸಿ ಪಟ್ಟಿ ರೆಡಿ ಮಾಡಮ್ರಿ. ಮಾಡಿಗೇಸಿ ಹೋದ್ ಸರ್ತಿ ಮಾಡಂಗ್ ಮಾಡ್ಬಾಡ್ರಿ.
ಹೆಚ್ಚಿನ ಕಲೆಕ್ಷನ್ ಮಾಡಿಕೊಡೋ ಅಂತ ಕೆಲಸ ನೀವು ಮಾಡ್ಬೇಕು.
ಹೋದ್ ಸರ್ತಿ ನೀವ್ ನೋಡಿದ್ರ ಎಲ್ಲಿ ಹತ್ತಿ ಊರಿಗೆ ಹೋಗಿದಂತ, ಇವ ನೋಡಿದ್ರ ಏನ ಕೆಲಸ ಅದಂತ ಇವನು ಹೋಗಿದ್ದ. ಮತ್ತೆ ಇವ ನೋಡಿದ್ರ ಇವಂದ್ರ ಏನ ಕುಡ್ದಗೇಸಿ ಎಲ್ಲಿ ಟ್ಯಾಕ್ಟರ್ ಬುಡಕ್ ಮಕ್ಕಳಿಂದಂತ.
ಅಲ್ಲಲೇ ಹೌದ್ಲೇ, ಹೋದ ವರ್ಷ ಅವನವನು ಗಣಪತಿ ಗಾಡೆ ಕುಂದ್ರಿಸಿ ಆ ಗಣಪತಿ ಹೊಂಟನ, ಗಣಪತಿ ಜೊತೆ ನಾನ್ ಸಾಯ್ತ ಅಂತಂದು ಟ್ರ್ಯಾಕ್ಟರ್ ಗಾಲಿ ಮಕ್ಕ.
ಯಾರ ಮನೆ ಮುಚ್ತತ್ತ ನಮ್ಮಂತ ಮುಖಂಡ್ರು ಏನ್ ಮಾಡ್ಬೇಕು?
ಇಲ್ಲ ಅಣ್ಣ, ಆಯ್ತ.
ಕುಡಿಯೋ ಕುಡಿಯೋದ ಸ್ವಲ್ಪ ಕಡಿಮೆ ಮಾಡ್ರಿ, ಈ ಸತ್ ಕುಡಿಯೋಕ್ ಹೋಗ್ಬೇಡ್ರ ಅವನವನು.
ಆಯ್ತ ಆಯ್ತಣ್ಣ.
ಒಟ್ಟ ಏನನ್ನ ಆಗ್ಲಕ್ಕ ಅವನವನು ನಮ್ಕೆ ನಮ್ಮ ಓಣ್ಯಾಗ ಅವ್ರ ನಮ್ಮ ಓಣ್ಯಾಗ ಇರ್ದಾರಲ್ಲ, ಅವ್ರಕೇನ ಸ್ವಲ್ಪ ಗ್ರ್ಯಾಂಡ್ ಮಾಡಮ್ರಿ ನಾವು.
ಓಣ್ಯಾಗಲ್ಲ, ನಮ್ಮ ಊರಿಗೆ ಗ್ರ್ಯಾಂಡ್ ಮಾಡಮ್ಮ.
ಗ್ರ್ಯಾಂಡ್ ಮಾಡಿಬಿಡಮ್ರಿ.
ಮಾಡಮ್ರಿ.
ಏ,
ಗ್ರ್ಯಾಂಡ್ ಮಾಡ್ಬೇಕಂದ್ರ ಗ್ರ್ಯಾಂಡ್ ಆಗಿ ನೀವು ಪಟ್ಟಿ ಹತ್ತಬೇಕು.
ಆಯ್ತಣ್ಣ.
ಹಾ, ಜೊತೆಗೆ ನಾವಿರ್ತೀವಿ, ಎಲ್ಲ ಕಡೆನೂ ಇದು ಮಾಡ್ತೀವಿ.
ಬೆಳಗ್ಗೆ ಎಲ್ಲಾರು
ಜೊತೆಗೆ ಇರ್ಬೇಕೆಲ್ಲಾನು.
ಒಂದ್ ಸೆಕೆಂಡ್ ಅಣ್ಣ. ಅಲ್ಲ, ಪಟ್ಟಿ ಎತ್ತು ಗಣಪತಿ ಕುಂದರ್ಸಿ ಇವ್ ಏನ್ ಮಾಡ್ಯಾರಣ್ಣ, ಅದ ಗಣಪತಿಗೆ ನಮಸ್ಕಾರ ಮಾಡಕ್ ಕರ್ಕೊಂಬಂದ್ ಯಾವ್ದ ಹುಡುಗಿ ಮಾತಾಡ್ಕೊಂಡ್ ಕುಂತಾನ ಅಣ್ಣ ಅಲ್ಲಿ. ಹೋದ ವರ್ಷ ನಾವು ಅಡಿಗೆ ಮಾಡಿಸಿದ್ವಲ್ಲ, ಅಲ್ಲ ನಾವು ಅಡಿಗೆ ಮಾಡಿಸಿದ್ದು ಎಲ್ಲಾರು ಪ್ರಸಾದ ಕೊಡ್ಲಿ ಅಂತ. ಇದಾಗ ಈತ ಈತ ಹೋಗ್ಬತ್ತ, ಆಗ ಈತ ಹೋಗ್ಬತ್ತ, ಏನ್ ಮಾಡ್ರಿ ಇವ್ರು? ಆ ಬೋಗಣೆ ಮನೆಗ್ ಬೋಗಣೆ ತಗೊಂಡವ್ರ ನೋಡಿ ಇವ್ರು.
ನೋಡಪ್ಪ, ಹಿಂಗೆಲ್ಲ ಮಾಡಿದ್ರ ಬಂದ್ರ
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ
ಒಂದೊಂದ್ ಸಾರಿ ಒಂದೊಂದ್ ಲಿಗಡೆ ಮಾಡ್ರಿ. ಈ ಸರ್ತಿ ಒಳ್ಳೆ ವ್ಯವಸ್ಥೆಲಿಂದ ಎಲ್ರು ಜೊತೆಲಿ ಹೋಗಿ ಒಂದು ಬುಕ್ ತಗೊಂಡ್ ಗೇಸಿ ಎಲ್ಲಾರು ಕರೆಕ್ಟ್ ಆಗಿ ಪಟ್ಟಿ ಹತ್ರಿ. ಹೋದ್ ಸರ್ತಿ ಹತ್ ಸಾವಿರ ಆಗಿತ್ತು, ಈ ಸಾರಿ ಒಂದ್ ಇಪ್ಪತ್
ಇಪ್ಪತ್ ಇಪ್ಪತ್ತೈದು ಸಾವಿರ ಆಗ್ಲಿ.
ಇಪ್ಪತ್ತೈದು ಸಾವಿರ ಆಯ್ತಂದ್ರ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಪ್ರಸಾದ ಮಾಡಿದ್ರೆ ನೀವು ಮ- ಬ- ಬ- ಭಗತ್ ಬ- ಭಗತ್
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಅಂದ್ರೆ ಹೆಂಗೆ ಎಲ್ಲಟ್ಟು?
ಇಲ್ಲ ಅಣ್ಣ, ನಾನ್ ನಮ್ಮ ಆಯಿ ಹಸ್ವ ಹೇಳ ಅಂತಂತಲ್ಲ ಅದಕ್ಕ ಸ್ವಲ್ಪ
ಬೋಗಣೆ ಇದ್ರೆ ಹೆಂಗ?
ಅದ ಅಣ್ಣ, ನಿಷೇಧ ನಿಷೇಧ ಮತ್ತ್ ನಿಷೇಧ ಅಂತ ಅಣ್ಣ.
ನಿಷೇಧಾಗ ನಿಷೇಧ ಕಿಶೆದಾಗ ಹಾಕೊಂಡ್ ಹೋಗ್ಬೇಕು ಅನ್ನ.
ನಾಲ್ಕು ಮಂದಿ.
ಏನ್ ಮಾಡ್ಯಾನ ಗೊತ್ತಾನ ಹೋದ ವರ್ಷ?
ಏನ?
ಗಾ ಪಟ್ಟಿ ತಕ ಮೂರ್ ದಿನ ಬಂದಿಲ್ಲ. ಆಯ್ತ್, ನಾಲ್ಕನೇ ದಿನಕ್ಕ ಬರ್ತೇನಪ್ಪ ಅಣ್ಣ ಅಂತಂದು ಕರೆದ್ವಿ, ಬಂದಾನಿಲ್ಲ. ಆ ಕ್ವಾರ್ಟರ್ ಕಡಿಮೆ ಬಿದ್ದಾವ ಅಂತಂದ್ ಇಷ್ಟ ಮನೆ ಮುಂದೆ ಇಟ್ಟು ಕೋಳಿ ಕೋಳಿ ಕಳ ಮಾಡ್ಕೊಂಡ್ ನೋಡ ನಮ್ಗೆ ಚೆಪ್ ಚೆಪ್.
ಗಣಪತಿ.
ಏನೇನ್ ಮಾತಾಡ್ತಿರು, ಏನ್ ಮಾತಾಡ್ತ್ರಿ? ಕೋಳಿ ಜಡ್ಡ ಬಂದಿತ್ತಂತೆ ದವಾಖಾನಿಗೆ ಒಯ್ದಿ, ನೀನ್ ಕೋಳಿನ ಕಳವು ಮಾಡ್ಕೊಂಡ್ ಹೋಗ್ಯಾನಂತ ಹೇಳ್ತಾರಲ್ಲ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಅವ ಹೇಳ ನೀ ಕೋಳಿ ಅಂಗಡಿ ಚೂರಿ ಹಾಕ್ಸಂಬಂದ್ ನಮ್ಗೆ ಹೇಳಲ್ಲ.
ಚೂರಾಸಿ ಬಂದದ ಹೈಬ್ರಿಡ್ ಹೈಬ್ರಿಡ್ ಅವ್ರು ಕಟ್ ಮಾಡಿ ಕೊಟ್ರ ಅವತ್ತ ಆಯ್ತಾರಿತ್ತು.
ಅದೇ ಮತ್ತೆ
ಆಯ್ತಾರಿತ್ತು ಅಂತ ಹೇಳಿ ತಂದಿವಿ.
ಅವ ನೋಡಿ ಅಣ್ಣ ಹಿಂಗ್ ಮಾಡಕತ್ತಾನ ಅಂತ ಹೇಳಂತ.
ಜವರಿ ಕೋಳಿ, ಅದು ಜವರಿ ಏನಂತಂದ್ರ ಹಾಕಿದ್ದಿತ್ತು. ಆ ಯಾವ ಕೇಳು ಹೋಗಿ ಮನ್ಯಾಗ ತಂದ್ ಕೊಟ್ನಲ್ಲ.
ನೋಡ್ಪಾ, ಈ ಸಾರಿ ಹೇಳಿ ಕೇಳ, ಮುಖಂಡ ಇದಿ ಸ್ವಲ್ಪ ಜವಾಬ್ದಾರಿ ತಗೊಂಡ್
ಮಾಡ್ರ ಅಷ್ಟೇ.
ಸಾಥ್ ಕೊಡ್ರಿ.
ನಮ್ಗ
ನಾವ್ ಪಟ್ಟೆ ತಗೊಂಡ್ ನೋಡೋ ರೊಕ್ಕ ತನಕ ಇದ್ದೋಡು ಇಪ್ಪತ್ತು ರೂಪಾಯಿ ತಕೊಂಡ್ ಇಸ್ ಕಿಸೆ ಕಡೆ ಅಂತ ಆಯ್ತಾ? ಮತ್ ನಾವ್ ಹಂಗ
ಚೇಂಜ್ ಕೊಟ್ಟಿದ್ದೆ ನಾನು.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಡೆ ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಒಂದ್ ಬೋಣೆ ರೈಸ್ ಮಾಡಿಸ್ತಾರಂತ ನಾವು ದೊಡ್ಡದ್ ಮಾಡಿಸ್ಬೇಕು.
ಆಯ್ತು ಮಾಡ್ಸಣ.
ಮಾಡ್ಸೋಣ.
ಶಿರಾ ಶಿರಾ ಅದು ಮಾಡ್ಸನ್.
ಅವ್ರಗ ಅವ್ರು ಅವ್ರ ಒಂದ್ ಕೆ ಒಂದ್ ಹತ್ತು ಕೆಜಿ ಶಿರಾ ಮಾಡಿಸ್ತಾರಂತ ನಾವ್ ಇಪ್ಪತ್ ಕೆಜಿ ಶಿರಾ ಮಾಡಿಸ್ಬೇಕು.
ಸಿರಲು ಹೋಳಿಗೆ ಕರಿಗಡುಬು ಮಾಡ್ಸೋಣ, ಅದಕ್ಕೆ ಯಾಕ ಕರಿಗಡುಬು?
ಆದ್ರ
ಈ ವರ್ಷಕ್ಕ ಪ್ರತಿ ವರ್ಷಕ್ಕಿಂತ ಈ ವರ್ಷ ಭಾರಿ ದೊಡ್ಡ ಪ್ರಮಾಣದಾಗ ಮಾಡಮ್ರಿ. ಸ್ವಲ್ಪ ಆದಷ್ಟು ಗಣಪತಿನ ದೊಡ್ಡ ತರಮ್ರಿ, ಏನಂತೀರಪ್ಪ?
ಏನ್ ಮಾತಾಡ್ತಾನ?
ಹಂಗಂದ್ರೆ ಸ್ವಲ್ಪ ಹಿರಿಯರ್ ಮಾತ್ ಕೇಳ.
ನೋಡೋರಿಗೆ ಚಂದ ಕಾಣ್ತದ.
ಅಲ್ಲೋ, ದೊಡ್ಡಪ್ಪ ದೊಡ್ಡ ಗಣಪತಿ ಅಂದ್ರೆ ಸ- ಸಣ್ಣದಾಗತ್ತ?
ಅವ್ನ ಅವನ್ ಇಲ್ಲಿ ಎಲ್ಲಿ
ಅಲ್ಲ ಅಲ್ಲ ಅಲ್ಲ, ಏ, ತಗೋ, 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 ಏ.
ಆಗಲ್ಲ. ಅವ್ನು
ಈಗ ಇಲ್ಲಿ ಕೇಳು,
ಏ, ಅವ್ರು ಗಣಪತಿ ಇನ್ನೂ ದೊಡ್ಡ ತರ ಮಾಡಕತ್ರ.
ಹಂಗ?
ಯಾಕೋ?
ಆಮೇಲೆ ಡಿಜೆ
ಏನಂತಾರಲ್ಲ, ಇನ್ನ ಗಂಜಿ ಗಟ್ಟಿರ್ಲಾರ್ದ ಮುಂಜಿಗ್ ಬುಲಾವ್ ಅಂದ್ರಂತ. ಇನ್ನ ಕಲೆಕ್ಷನ್ ಚಾಲು ಮಾಡಿಲ್ಲ. ಅದ್ರಾಗ ಏನೇನು ಹುಚ್ಚುಚ್ಚು ಮಾಡ್ತಾವೋ ಏನಿಲ್ಲ. ಒಬ್ಬ ಟ್ಯಾಕ್ಟರ್ ಬುಡಕ್ ಮಕ್ಕಂಡಿದ್ದ, ಒಬ್ಬ ಇದ್ರ.
ಎತ್ತು ನಮ್ಮ ಮಾತ್ ಕೇಳ್ರಿ, ಪಟ್ಟೆ ಹತ್ತಿವಿ ಗಾ ಗಣಪತಿ ಈಟ ಇರ್ಲಕ್ಕ ಡಿಜೆ ನಮ್ ದೊಡ್ಡ
ದೊಡ್ಡ ಒಟ್ಟ ನಿಮ್ದು ಅರ್ಧ ಹನ್ನೆರಡು ಆಗ್ಬೇಕು. ಒಟ್ಟ ಗಣಪತಿ ಸಣ್ಣದಿರ್ಬೇಕು,
ಡಿಜೆ ದೊಡ್ಡದಿರ್ಬೇಕು ಅಷ್ಟೇ.
ಅಲ್ಲ, ನೋಡೋರ್ ಕಣ್ಣಿಗೆ ಸ್ವಲ್ಪ ಚಂದನ ಕಾಣ್ಬೇಕಲ್ಲ. ಅದು ಡಿಜೆ ತಕ್ಕಂದ್ರ ಗಣಪತಿ ಇಡ್ತಂದ್ರ ಡಿಜೆ ಅಂತಂದ್ರ ಅವ್ರ ನೋಡ್ಗ ಗಣಪತಿ ಇಡ್ತಂದ್ರ ಡಿಜೆ ಅಂತಂದ್ರ ಅಂತ.
ಆಯ್ತಾ ಅಣ್ಣ ಅಂತಲ್ಲ, ಗಣಪತಿ ಇಟ್ಟಿರ್ತಾರೆ ಸ್ವಲ್ಪ ಇಲ್ಲಿ ತರ್ತಾರ.
ಹಾ, ಇಡ್ತಾರ ಆಯ್ತು. ಗಣಪತಿ ಇಡ್ತಾರ.
ಡಿಜೆಗೆ ಬರೀ ರೊಕ್ಕ ಎಲ್ಲ ಡಿಜೆಕ್ ಹೋದ್ರ ಮತ್ತೆ
ಇಲ್ಲಿ ಊಟ ಇಲ್ಲ,
ಡಿಜೆ
ತರಮು ಡಿಜೆ ತರಮು.
ತರಮ್ ಅದಕ್ಕೆ ಕೇಳಕ.
ಅಲ್ಲ, ಗಣಪತಿ ಸಣ್ಣದಿರ್ಲ ಅಂದ್ರಲ್ಲ, ಹೆಂಗದು?
ಏ ಈಗ ಏನಾಗ್ಲಕ್ಕ ಒಂದೋಗಿ ಎರಡ್ ಆಗ್ಲಕ್ಕ, ಎರಡ್ ಹೋಗಿ ಮೂರ್ ಆಗ್ಲಕ್ಕ, ಒಟ್ಟ ಗಣಪತಿ ಸಣ್ಣದಿರ್ಲಿ, ಡಿಜೆ ದೊಡ್ಡ.
ಡಿಜೆಕ್ ರೊಕ್ಕ
ಡಿಜೆಗೆ ಆದ್ರ ಭಕ್ತರಿಗೆ ಪ್ರಸಾದಕ್ಕೆ ಏನ್ ಕೊಡ್ರಿ? ಭಕ್ತರು ಬಂದ್ರಿ ಬರೀ ಇದನ್ನೇ ಮಾಡಮ್ರೆ.
ಹಲೋ, ಗಣಪತಿ ಸರ್ತಿ ಐದು ಅಲ್ಲ ಒಂಬತ್ತು ದಿನ ಕೊಡ್ತದ. ಒಂಬತ್ತು ದಿನ ಮೇಂಟೈನ್ ಹೆಂಗ್ ಮಾಡ್ತದನ?
ನಮ್ಮ ಅಂಗಡಿ ಬರ್ಯಪ್ಪಗ ಪ್ರವಾಸ ಕ್ರೋಪಿಸ್ಬಿಡಮ್.
ಒಟ್ಟ ನೀವು ಗಣಪತಿ ಸಣ್ಣದಾದ್ರ ಪರವಾಗಿಲ್ಲ, ಒಟ್ಟ ಡಿಜೆನ ದೊಡ್ಡದ.
ಹಾ, ಗಣಪತಿ ಬಂದ ದಿನನೇ ಕೊಟ್ರೆ ಪರವಾಗಿಲ್ಲ.
ಬಂದ ಭಕ್ತರು ನೋಡೋರಿಗನ ಕಣ್ಣಿಗೆ ಕಾಣಬೇಕ.
ಯಾಕ್ ತಡಿ ತಡಿ.
ಇವು ಗಣಪತಿ ಗಣಪತಿನೇ.
ಹಾ, ಗಣಪತಿ ಗಣಪತಿ.
ಒಂದ್ ನಾಲ್ಕು ದಿನ ಇರೋದ್ ಬೇಡ ಅಂದ್ರೆ ಓಣ್ಯಾಗ.
ಐದ್ ಹತ್ತು ದಿನ ಇಡಮ್ರಿ.
ಹನ್ನೊಂದ್ ದಿನ, ಹನ್ನೊಂದ್ ದಿನ.
ಹನ್ನೊಂದ್ ದಿನ ಇಡಮ್ರಿ.
ಹನ್ನೊಂದ್ ದಿನ ಪೂಜೆ ನಮ್ ದೋಸ್ತ ಅವನ್ ಮಾಡ್ತಾನ ದಿನ.
ಅಲ್ಲಪ್ಪ, ನೀವು ಬರೇ ನಿಮ್ದು ನೀವೇ ಮಾತಾಡಿದ್ರೆ ನಮ್ಮ ಮಾತಿಗೇನು ಏನು
ಬೆಲೆ ಅದನ್ನ ನಿಮ್ಮ ಹೇಳಿ.
ಶಾಂತ ಮೇಲೆ ಅದ ನಮ್ಮ ಮಾತಿಗೆ.
ಇದ್ರನ ಗಣಪತಿನೇ, ಇಷ್ಟಿದ್ರ ಗಣಪತಿನೇ, ಇಷ್ಟಿದ್ರ ಗಣಪತಿನೇ. ಆದ್ರೂ ಒಂದು ಕಂಡೀಷನ್.
ಗಣಪತಿ ಇಷ್ಟಿದ್ರ ಗಣಪತಿ.
ಅಲ್ಲ, ಈಟಿದ್ರ ಸೌಂಡ್ ಬರ್ತದ, ಈಟಿದ್ರ ಸೌಂಡ್ ಬರ್ತದ.
ಅಂದ್ರ?
ಅದು ಇಂಥದ್ ಯಾಕ್ ಬೇಕು?
ಅಲ್ಲ ಅಲ್ಲ, ಹಂಗಲ್ಲ. ಅಂದ್ರ ಯೂಟಿದ್ರ ಇವ್ರ ಮನಿ ಕೇಳತ್ತ, ಯೂಟಾದ್ರ ಇವ್ರ ಮನಿ ಕೇಳತ್ತ, ಯೂಟಾದ್ರ ಇವ್ರ ಮನಿ ಕೇಳ, ಇಂತದಾದ್ರ ನಮ್ಮ ಮನಿ ಕೇಳ್ತದ.
ಊರಿಗೆ, ಊರಿಗೆ ಕೇಳ್ತದ.
ಹಾ, ನಾ ಊರಿಗೆ ಕೇಳ್ತದ.
ಮತ್ತೆ ಈಟಿತ್ತಂದ್ರ ಒಂದ್ ಕಣ್ಣಿ ಕಾಣ್ತದ ಅಲ್ಲ? ಈಗ ಈಟಿತ್ತಂದ್ರ ಇವನ್ ಕಣ್ಣಿ ಕಾಣ್ತದ, ಈಟಿತ್ತಂದ್ರ ಇವನ್ ಕಣ್ಣಿ ಕಾಣ್ತದ, ಈಟ್ ಇನ್ನು ಇಷ್ಟಿತ್ತಂದ್ರ ಇವನ್ ಕಣ್ಣಿ ಕಾಣ್ತಾವ, ಈಟಿತ್ತಂದ್ರ ಎಲ್ಲರಿಗೂ ಕಾಣ್ತದ.
ಅದಕ್ಕೆ ಯೂ
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಅವ್ನು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಸುಮ್ಮ ದಿನ ಬೈಸ್ತಾರ ತೋಪ ಡೋಲ್.
ಏ, ಆಗಲ್ಲ, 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 ಆಗಲ್ಲ.
ಆಯ್ತು, ತರ ವ್ಯವಸ್ಥೆ ಮಾಡ್ತ ನಾನೆಲ್ಲ ಅವ್ರಿಗೆ ಹೇಳ್ಕಂದ್ರ ಆಯ್ತು, ಇರ್ಲಿ, ತರ ವ್ಯವಸ್ಥೆ ಮಾಡಮ್ರಿ ನಡ್ರಿ.
ಅಣ್ಣ, ಅಣ್ಣನಿಗೆ, ಅಣ್ಣನಿಗೆ.
ಅವನ ಅಜಾತ ಶತ್ರು ಕಣೋ, ಅವನ್ನ ಪ್ರೀತಿಸಲೇ ಇರೋ ಮನಸ್ಸು ಮನುಷ್ಯರೇ ಇಲ್ಲ, ಅಪ್ಪಟ ಬಂಗಾರ.
ಅಣ್ಣನಿಗೆ.
ಈಗ ಕೇಳ, ಈಗ ಜೈ ಅಂದಂಗ.
ಅಲ್ಲ, ಈಗ ಜೈ ಅಂತಾರಲ್ಲಿ ಕಲೆಕ್ಷನ್.
ಅಲ್ಲ, ಗಣಪತಿ ಇಲ್ಲಿ ಕೇಳ. ಗಾ ಟ್ರ್ಯಾಕ್ಟರ್ ತಂದು ಟ್ರ್ಯಾಕ್ಟರ್ ಮ್ಯಾಗ ಸ್ಟೇಜ್ ಹೊಡೆದು ಸ್ಟೇಜಿನ ಮ್ಯಾಗಿನ ಒಂದು ಒಂದು ಟಿವಿ ಬಾಕ್ಸ್ ಇಟ್ಟು ಟಿವಿ ಮ್ಯಾಗ ಗಣಪತಿ ಕುಂದ್ರ ಸ್ವೀಟರ್ ಲಕ್ ಗಣಪತಿ.
ಡಿಜೆ ದೊಡ್ಡದ್ ಬೇಕು.
ಡೀಸೆಲ್ ಯಾರು ಇಟ್ಟಿರ್ಬಾರ್ದು.
ಹೊಡ್ದ್ರ
ಏನ್ ಉದ್ದೇಶ? ಹಾ.
ಈ ಸಾಯ್ತಿ ಗಾ ಆ ಕಡೆ ಬಾಜು ಓಣ್ಯಾರು ಎಂತ ಗಣಪತಿ ತರ್ತಾರ, ಅದಕ್ಕಿಂತ ಸ್ವಲ್ಪ ದೊಡ್ಡ ಗಣಪತಿ ಡಿಜೆ ಅಂತ ತರ್ತಾರ, ದೊಡ್ಡದ ಡಿಜೆ.
ಆಯ್ತು, ಆಯ್ತು.
ಅರ್ಧ ಹನ್ನೆರಡು ಆಗ್ಬೇಕು ಒಟ್ಟ ಅಂತ ಡಿಜೆ. ನೀವು ಈಗ ಹಿಂಗ ಮಾಡಾರ, ನಾಳೆ ಕುಡ್ದು ಹುಚ್ಚುಚ್ಚು ಮಾಡಕತ್ರೆ ಏನ್ ಮಾಡ್ಬೇಕು ನಾವು?
ಡಿಜೆ ಹತ್ರ ಕಾಲ್ಗೊಳಗ.
ಹಂಗ ಹಂಗ ಹಂಗ.
ಡಿಜೆ ಬುಕ್ ಮಾಡಕ್ ಹೋತ್ ನೋಡ, ಫೋನ್ ಹಚ್ಚ ನಮ್ಮ ಮತ್ತೆ ಹಂಗ ಹೋಗ್ಬೇಡ.
ಅದು ಹೋದ್ಸತಿ ಹೆಂಗಾಯ್ದಪ್ಪ ಅಂತ ಅಂದ್ರ ರೊಕ್ಕ ಈ ಆ ಕಡೆ ಅಲ್ಲಿ ಕುಂತಲ್ಲ, ಆತನ ಬಲಿ ಇಟ್ಟಿದ್ವಿ, ಅವಸು ತಗೊಂಡ್ ಹೋಗ್ಬಿಟ್ಟ.
ಈ ಸಾಲ ಆತನ ಬಲ್ಲಿ ಬ್ಯಾಡ್ಲಿ.
ಮತ್ತೆ ಅದೇ ನೋಡಮ್ ತಡಿ, ಕೇಳಮ್ ಕೇಳಮ್ ಏನ ಅದೇ ಈ ಸತಿ ಮತ್ತೆ ರೊಕ್ಕ ಯಾರು ಇಟ್ಕಂತೀರಪ್ಪ?
ಹಾ, ಪಟ್ಟಿ ಹಚ್ಚಿದ್ವು ದೊಡ್ಡ
ವಾಲ್ ಸತಿ
ನೋಡಪ್ಪ, ಇತನ ಬೆಲೆ ಕೊಟ್ಟಿದ್ವಲ್ಲ ವಾಸ ಸರ್ತಿ, ಮತ್ತೆ ಇತನ ಬೆಲೆ ಕೊಡಮ್ಮ.
ಬೇಡ, ಏ ಇಲ್ಲ, ಆ ಹುಡುಗ್ರ ಅಣ್ಣ ಬೇಡ ಅಂತ ಆತನ್ ಬಲ್ಲಿ.
ಇಲ್ಲ ಇಲ್ಲ, ಹುಡುಗರ ಹಣ.
ಇಲ್ಲ.
ಏ ಯಾಕ್ರೋ, ಯಾಕ್ ಬೇಡ? ಯಾಕ್ ನಮ್ ಕರೆಕ್ಟ್ ಆಗಿ ಮೇಂಟೈನ್ ಮಾಡಿಲ್ವಾ ಹೋದ ವರ್ಷ?
ಇಲ್ಲ, ಈಗ ನೀ ವರ್ಷ ವರ್ಷ ನೀನ್ ಇಟ್ಟಕೈತಿ ಅಂತಂದ್ರ ಎಲ್ಲಾರು ಕೇಳ್ತಾರ, ಅದಕ್ಕ ಮತ್ತೆ ಬೇಡ.
ಅಲ್ಲ, ಏನಾದ್ರು ವ್ಯತ್ಯಾಸ ಬಂದ್ರೆ ಹೇಳ್ರಿ. ಅದ್ರಲ್ಲಿ ನಾವೇನು ರೊಕ್ಕ ಗಿಕ್ಕ ತಿನ್ನೋರಲ್ಲ, ದೇವ್ರಿಂದ ಪಾಪ ಹಂಗ ಮಾಡಕ್.
ಇರ್ತಾವ, ಹೋದ್ ಸರ್ತಿ ಏನ್ ಮಾಡಿರ್ತ
ಹೋದ್ ಸರ್ತಿ ಹೆಂಗಾಯ್ತಪ್ಪ ಅಂತಂದ್ರ ಅಲ್ಲಲ್ಲಿ ಹತ್ತು ಸಾವಿರ ಪಟ್ಟಿ ಬರೇ ಐದ್ ಸಾವಿರ ಪಟ್ಟಿ ಐತಿ ಅಂತಂದ್ ಐದ್ ಸಾವಿರ ರೂಪಾಯಿ ತಿಂತಾರ ನೋಡಿ ಇವ್ರು.
ಅಂತಿರ್ತಾವ. ಹೋದ್ ಸರ್ತಿ ಏನ್ ಮಾಡ್ತಾರ?
ಬೇಡ, ಕೊಡೋದ್ ಬೇಡ, ಏನ್ ಹೇಳೋದು
ಅಣ್ಣ, ನೀನ್ಪ ಹೋದ ವರ್ಷ ಹತ್ತು ಸಾವಿರ ಪಟ್ಟಿ ಕೊಟ್ಟು ನೀ ಬರೀ ಐದೇ ಸಾವಿರ ಒಳಗೆ ಕೊಟ್ಟು ಐದು ಸಾವಿರ ಐತ್ರಿ ಅಂತಂತಂದ ಅಣ್ಣ. ಅದಕ್ಕ ನಮ್ಮ ಹುಡುಗರು
ಮತ್ತೆ ಏನ್ ಮಾಡಿರ್ತಾರೆ?
ಲಿಗಡ್ಗಳು ಬರ್ತಾರ್ರಿ.
ಆಯ್ತು, ಈ ಸತ್ಲೆ ಈಗ ಇಲ್ಲ ನಾನ್ ದೊಡ್ಡತ್ತ ಆತಿಗೆ ಆತನ ಕೈ ಕೊಡಮ್ ತೋ ಈ ಸತ್ಲೆ.
ಯಾರಿಗೆ?
ಇಲ್ಲ ನಾನು ಮುತ್ತಣ ಕೊಡಮ್ ಮತ್ತೆ.
ಇತ್ತಗ?
ಹಾ.
ಬೇರೆ ಸಾಲ ಆಗಲ್ಲಿ ಎಲ್ಲ ತಂದು ಬೆಂಗಳೂರು ಗುಡಿ ಒಂದನ್ ಬೇಡ.
ಕರೋಲಿ ಅವನವ್ನ ಮೊನ್ನೆ ಅಲ್ಲಲ್ಲಿ ಮೊನ್ನೆ ಅವ್ರ ಮನೇಲಿ ಯಾರು ಬಂದ್ ನಿಂತಿರ್ಲಿ.
ಸಾಲ್ದವ್ರು ಸಾಲ್ದವ್ರು.
ಅಲ್ಲಲ್ಲಿ ಒಂದ್ ಹತ್ತು ಸಾವಿರ ಪಟ್ಟಿ ಎತ್ತು ಕೊಡ್ತು ಆಯ್ತು.
ಬೇಡ ಬೇಡ, ಸಾಲ್ದವ್ರು ದಿನ ಮನೆ ಬರ್ತಾರ.
ಏ ಅಣ್ಣ, ಏ ಇಲ್ಲ ಅದು
ಈ ಕಡೆ ಈ ಕಡೆ ಅಣ್ಣ ಹುಡುಗರ.
ಆಯ್ತು ಅದು.
ಎಲ್ಲ ನಿಂದ್ರ ಬಂಡವಾಳ ಗೊತ್ತಾಕ ಗೊತ್ತಾಗ್ಯದ ಇಲ್ಲಿ.
ಏ ಇಲ್ಲಪ್ಪ, ನಮ್ದು ಏನದ, ನಮ್ ಸಾಲ ಇಲ್ಲ ಸಮದಿಲ್ಲ, ಏನ್ ಆರಾಮ್ ಇವ್ ನಾವೇನ್ ಬೇಕಾದ್ರೆ.
ತರ್ಸಲ, ಡಿಜೆ ತರ್ಸಲ.
ಎಲ್ಲ ಕ್ಯಾನ್ಸಲ್ ಆತ. ನಾ ಮತ್ತೆ ಊರಾಗ ಮರದ ಕೆಡ್ಸನಂಗ ಆತ. ಯಾರೇನ್ ಬ್ಯಾರದ ನಾವ್ ಯಾರನ್ನ ಒಬ್ರು ಇಟ್ಕೊಂಡ್ರ ಆಯ್ತು.
ಅವ್ ಏನಂತ ಹುಡುಗರು ದೊಡ್ಡರ ಅದು ಎಲ್ಲೇನ್ ಕೆಲ್ಸಕ್ ಕೆಲ್ಸಕ್ ಹೋಗಿರ್ತೀರಿ, ಅವ್ ಬೇಡ. ಅದಕ್ಕೆ ಕಿಲ್ಲಿ ಯಾರಿಗೇನ್ ಹುಡುಗರ ಕೈ
ನಾವ ಇಟ್ಕೊಂಡ್ ಇಟ್ಕೊಂತೀವಿ.
ಆಯ್ತು, ಯಾರು ಇಟ್ಕೊಂಡ್ರೆ ನಿಂಬಲ್ಲಿ ಇರ್ತಾವ, ಎಲ್ಲಿಗನ್ ಹೋತಾವ. ಆಯ್ತು, ಎಲ್ಲಾರು ಮಾಡೋದ ಒಂದೇ ಅದು.
ಅವ್ನಿಗೆ ಅವ್ನಿಗೆ ಅವ್ನ ಕೈ ಕೊಡಬಾಡ್ರಿ. ಅವ ಒಡೆ ಹೋಗೋ ಸಿಚುವೇಶನ್ದಾಗ ನಾ ಮತ್ತೆ ಒಡೆ ಒಂದೊಂದು ರೊಕ್ಕ ತಗೊಂಡ್ ಏನ್ ಮಾಡಮ್ರಿ ನಾವ್? ಗಣಪತಿ ಇಲ್ಲ, ಈ ಕಡೆ ಅವನಿಲ್ಲ.
ಇಲ್ಲ, ನೀನೇ ಇಟ್ಕೊಂಡ್ಬಿಡತೈತಿ ಅವೆಲ್ಲ.
ಏ, ಯಾಕಪ್ಪ ನೀನೇ ಇಟ್ಕೊಂಬಿಡು, ಯಾಕೆ ಅವ್ರು ಬೇಡ ನಾವು ಬೇಡ, ಅವ್ರು ಬೇಡ ನಾವು ಬೇಡ, ನೀನೇ ಇಟ್ಕೊಂಬಿಡು.
ಯಾಕೆ ಸುಮ್ನೆ ಯಾರ ಮ್ಯಾಗ ಇದನ್ನೇ ಬೇಡ, ನೀನು ಇಟ್ಕೊಂಡ್ಬಿಡು.
ನೀನೇ ಇಟ್ಕೊಂಬಿಡು.
ಆಯ್ತು, ನಾನ್ ನಾ ರೊಕ್ಕ ನನ್ ನನ್ ಜವಾಬ್ದಾರಿ.
ರೊಕ್ಕ.
ಒಂದ್ ಲೈಕ್ ಮಾಡ್ರಿ, ಒಂದ್ ಫಾಲೋ ಮಾಡ್ರೋ ಶಿಷ್ಯಂದ್ರ.